Welcome to Wishful Aduge Mane.
Welcome to Wishful Aduge Mane.
ನೋಡಿ, ಇವತ್ತೇ ಬಿಜಾಪುರ್ ಸ್ಪೆಷಲ್ ಇಲ್ಲಿ ದುಂಡು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಜವಾರಿ ಇದೆ, ಜವಾರಿನೇ ಬೇಕಂತೇನಿಲ್ಲ, ನಿಮ್ಮ ಹತ್ರ ಯಾವ ಥರ ದುಂಡು ಮೆಣಸಿನ್ಕಾಯಿ ಇದೆ ಆ ದುಂಡು ಮೆಣಸಿನ್ಕಾಯಿನ ತೊಗೊಂಡ್ಬಿಟ್ಟು ಇವತ್ತಿನ ರೆಸಿಪಿ ಮಾಡಿ. ಯಾವ ಥರ ಇದು ರೆಸಿಪಿ ಅಂದರೆ, ನೀವು ಮಾಡ್ತಾ ಇದ್ರೇ ಗಮಕ್ಕೆ ಎಲ್ಲರೂ ಓಡಿ ಬರ್ತಾರೆ, ಏನು ಮಾಡ್ತಾಯಿದ್ದೀರಂತ. 101% ನಾನು ನಿಮ್ಗೆ ಚಾಲೆಂಜ್ ಮಾಡ್ತೀನಿ, ಯಾರಿಗೆ ಈ ರೆಸಿಪಿ ಇಷ್ಟ ಆಗೋದಿಲ್ಲ ಅಂತ ಇಲ್ಲ, ಅಷ್ಟು ಒಳ್ಳೆಯ ರೆಸಿಪಿ ಅಂತಲೇ ಅನ್ಬೋದು. ಕಡಿಮೆ ಟೈಮಲ್ಲಿ ಮತ್ತು ಜಾಸ್ತಿ ನಮಗೆ ಯಾವುದೇ ಥರ ತಲೆನೋವಿಲ್ಲದೆ ದಿಢೀರಂತ ಮಾಡ್ಕೊಳ್ಳೋಂಥ ಒಂದು ರೆಸಿಪಿ. ನೀವು ಸಂಜೆ ಮಾಡಿದರೆ ಬೆಳಗ್ಗೆನೂ ಕೂಡ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡಿಕೊಡ್ಬೋದು. ನೀವೇ ಬೇಡ ಅಂದ್ರೂ ಕೂಡ ಮಕ್ಕಳೇ ತೊಗೊಂಡು ಹೋಗ್ತಾರೆ, ಅಷ್ಟು ಒಳ್ಳೆಯ ರೆಸಿಪಿ ಅಂತಲೂ ಅನ್ಬೋದು.
ಹೆಲ್ದಿಯಾಗೂ ಇರುತ್ತೆ ಪ್ರತಿಭಾ.
ತುಂಬ ಹೆಲ್ದಿಯಾಗಿರುತ್ತೆ. ಯಾಕಂತನೂ ಮುಂದೆ ನಾನು ನಿಮಗೆ ಹೇಳ್ತೀನಿ. ಬರೀ ದುಂಡು ಮೆಣಸಿನ್ಕಾಯಿ ಅಷ್ಟೇ ಅಲ್ಲ, ಬೇರೆ ತರಕಾರಿನೂ ಯೂಸ್ ಮಾಡ್ತಾಯಿದ್ದೀವಿ. ಅದರ ಜೊತೆ ಇಲ್ಲಿ ಬನ್ನು ಕೂಡ ಇವತ್ತು ನಾವು ಯೂಸ್ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ ಈ ರೆಸಿಪಿ. ಸೊ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ಮೊದಲಿಗೆ ಕುಕ್ಕರ್ ತಗೊಂಡಿದ್ದೆ ಪ್ರತಿಭಾ.
ಹೌದು, ಇವತ್ತಿನ ಈ ರೆಸಿಪಿ ಎಲ್ಲನೂ ನಾವು ಕುಕ್ಕರಲ್ಲಿನೇ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಬೀನ್ಸ್ ತೊಗೊಂಡಿದ್ದೀನಿ, ಫ್ರೆಶ್ ಆಗಿದೆ ಬೀನ್ಸು. ಸೊ ಇಲ್ಲಿ ನಾನು 1/4 kgಯಷ್ಟು ಬೀನ್ಸನ್ನು ತೊಗೊಂಡಿದ್ದೀನಿ.
ಓಕೆ.
ತೊಗೊಂಡ್ಬಿಟ್ಟು ನೀಟಾಗಿ ತೊಳೆದು ಬಿಟ್ಟೆ ಹಾಕೋಬೇಕು. ಸೊ ನೋಡಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಇನ್ನೂ ಸಣ್ಣ ಬೇಕಂದರೆ ಇನ್ನೂ ಸಣ್ಣ ನೀವು ಕಟ್ ಮಾಡ್ಕೋಬೋದು. ಇವಾಗ ನೋಡಿ, ಹಸಿ ಆಲೂಗಡ್ಡೆ ಮೇಲ್ಗಡೆದು ಸಿಪ್ಪೆನ ತೆಗೆದುಬಿಟ್ಟು ಆಲೂಗಡ್ಡೆನ ನಾವು ಈ ಥರ ಸಣ್ಣದಾಗಿ ಹೆರ್ಚ್ಕೋಬೇಕು. ಮತ್ತು ಹೆಚ್ಕೊಂಡಿರೋದು ಆಲೂಗಡ್ಡೆನ ನಾನು ನೀರಲ್ಲಿ ಹಾಕೊಂಡು ಇಟ್ಕೊಂಡಿದ್ದೆ, ಯಾಕಂದರೆ ಕಪ್ಪಾಗಬಾರ್ದು ಅಂತೇಳಿ.
ಹೌದು
ಸೊ ಇಲ್ಲಿ ಆಲೂಗಡ್ಡೆ ಕ್ವಾಂಟಿಟಿನೂ ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದ್ರ ತಕ್ಕಂಗೆ ಇಲ್ಲಿ ನೀವು ತರಕಾರಿನ ಹಾಕೋಬೋದು. ನಾವು ಆಲೂಗಡ್ಡೆ ಜಾಸ್ತಿ ತಿನ್ನಲ್ಲ ಅನ್ನೋರು ಬರೀ 2 ಆಲೂಗಡ್ಡೆನ ಹಾಕೊಂಡ್ಬಿಟ್ಟು ಮಿಕ್ಕಿರೋ ತರಕಾರಿನೂ ಕೂಡ ಜಾಸ್ತಿ ಹಾಕೋಬೋದು. ತುಂಬ ಹೆಲ್ದಿಯಾಗಿರುತ್ತೆ. ಇಲ್ಲಿ ನೋಡಿ, 2 ಕ್ಯಾರೆಟನ್ನು ಸಣ್ಣದಾಗಿ ಹೆರ್ಚ್ಕೊಂಡ್ಬಿಟ್ಟು ಹಾಕೊಂಡಿರೋದು. ಕ್ಯಾರೆಟು ಒಂದು ಸ್ವಲ್ಪ ಕಡಿಮೆ ಹಾಕೋಬೇಕು, ಯಾಕಂದರೆ ಸ್ವಲ್ಪ ಸ್ವೀಟ್ ಇರುತ್ತೆ.
ಹೌದು.
ಸೊ ಇವತ್ತಿಂದ ನಾವು ರೆಸಿಪಿ ಚಟ್ಪಟ ಇರೋದ್ರಿಂದ ಇಲ್ಲಿ ಕ್ಯಾರೆಟನ್ನು ಕಡಿಮೆ ಹಾಕೊಂಡಿರೋದು. ನೀವು ಬೇಕಂದರೆ ಕ್ಯಾರೆಟನ್ನು, ನಿಮ್ಗೆ ಸ್ವೀಟ್ ಒಂದು ಸ್ವಲ್ಪ ಇಷ್ಟ ಅಂದರೆ ಕ್ಯಾರೆಟನ್ನು ಒಂದು ಸ್ವಲ್ಪ ಜಾಸ್ತಿ ಹಾಕೋಬೋದು.
ಓಕೆ.
ನೋಡಿ, ಇಲ್ಲಿ ಕ್ಯಾಪ್ಸಿಕಮ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡು ಹಾಕೊಂಡಿರೋದು. ಕ್ಯಾಪ್ಸಿಕಮ್ ಒಳಗಡೆದು ಬೀಜನ ತಕ್ಕೋಬಾರ್ದು, ಅದೇ ಥರ ಸಣ್ಣದಾಗಿ ಹೆರ್ಚಿಬಿಟ್ಟು ಹಾಕೋಬಹುದು.
ಓಕೆ. ದಪ್ಪ ಮೆಣಸಿನ್ಕಾಯಿ ಆದರೆ ಪ್ರತಿಭಾ ಬೀಜ ಹಾಕೋಬೋದಾ?
ಸೊ ಅದನ್ನು ಹಾಕೋಬೋದು. ದಪ್ಪ ಮೆಣಸಿನ್ಕಾಯಿನೂ ಬೀಜ ಹಾಕೊಳ್ಳಿ, ಆವಾಗ ಟೇಸ್ಟು ಫ್ಲೇವರ್ ತುಂಬ ಸಖತ್ತಾಗಿ ಬರುತ್ತೆ.
ಓಕೆ. ಹಾಂ ಹಾಂ ಹಾಂ.
ಹಾಗಾಗಿ ಮತ್ತು ನೀವು ಕ್ಯಾಪ್ಸಿಕಮ್ನು ಕೂಡ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ತುಂಬ ಜಾಸ್ತಿ ಇದೆ ಅಂದರೆ 2 ಹಾಕ್ಕೊಳ್ಳಿ, ಜಾಸ್ತಿ ಖಾರ ಇಲ್ಲ ಅಂದರೆ ಒಂದು 3 ಕ್ಯಾಪ್ಸಿಕಮ್ನ ಹಾಕೋಬೋದು.
ಓಕೆ.
ಇವಾಗ ನೋಡಿ, ಫ್ರೆಶ್ ಬಟಾಣಿ ಸೀಸನ್ ಇರೋದ್ರಿಂದ ಇಲ್ಲಿ ನಾನು 4 ಕಪ್ಪದಷ್ಟು ಬಟಾಣಿನ ಹಾಕ್ಕೊಂಡಿದ್ದೀನಿ.
ಓಕೆ.
ಎಲ್ಲದ್ರಾಗ ಜಾಸ್ತಿ ಇಲ್ಲಿ ನಾನು ಬಟಾಣಿನ ಹಾಕ್ಕೊಂಡಿರೋದು, ಯಾಕಂದರೆ ಬಟಾಣಿ ಅಂದರೆ ಹೈ ಪ್ರೋಟೀನು, ತುಂಬ ಚೆನ್ನಾಗಿರುತ್ತೆ. ಒಂದು ಸರ್ತಿ ಬಿಡಿಸ್ಬಿಟ್ಟು ನೀವು ಫ್ರೋಝನು ಕೂಡ ಮಾಡ್ಕೋಬೋದು. ನಾನು ಇದನ್ನು ಬಿಡಿಸಿ ಫ್ರಿಜ್ಜಿಗೆ ಹಾಕ್ಕೊಂಡಿದ್ದೆ, ಹಾಗಾಗಿ ತೊಳೆದ್ಬಿಟ್ಟು ಹಾಕೋಬೇಕು. ಇವಾಗ ಫ್ರೆಶ್ ಸಿಕ್ಕಿದ್ರೆ ಫ್ರೆಶ್ಶೇ ಹಾಕ್ಕೊಳ್ಳಿ. ಡ್ರೈ ಬಟಾಣಿನೂ ಹಾಕೋಬೋದು, ಬಟ್ ಅದನ್ನು ನೆನೆಸ್ಬಿಟ್ಟು ಮತ್ತೆ ಸೆಪ್ರೇಟಾಗಿ ವಿಸಲ್ ತೆಗೆದಿದ್ರೆ ಅದ್ರದ್ದು ಫ್ಲೇವರ್ ಬೇರೆ ಬರುತ್ತೆ.
ಟೇಸ್ಟೇ ಬೇರೆ ಆಗುತ್ತೆ ಅಂತ. ಓಕೆ.
ಆಮೇಲೆ ತರಕಾರಿ ಜೊತೆ ಕುದಿಸ್ಬೇಕಂದ್ರೆ ಅದು ಒಂದೊಂದು ಹಸಿ ಹಸಿ ಹಂಗೆ ಉಳಿದ್ಬಿಡುತ್ತೆ.
ಹೌದು.
ಹಾಗಾಗಿ ಆದಷ್ಟು ನೀವು ಇಲ್ಲಿ ಫ್ರೆಶ್ ಬಟಾಣಿನೇ ಯೂಸ್ ಮಾಡಿ.
ಓಕೆ.
ಇವಾಗ ಒಂದು ಸ್ವಲ್ಪ ತರಕಾರಿ ತೊಯ್ಯೋಷ್ಟು ನೀರನ್ನು ಹಾಕೊಳ್ಳೋಣ, ತುಂಬ ಜಾಸ್ತಿ ಬೇಡ, ಇಷ್ಟು ಸಾಕು.
ಹ್ಞೂ ಹ್ಞೂ.
ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ತರಕಾರಿ ಅಷ್ಟೇ ನೀರು ಬರಬೇಕು. ಇಲ್ಲಿ ನೋಡಿ, ಇವಾಗ ಕ್ಯಾಪನ್ನು ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ 3 ವಿಸಲನ್ನು ತಗೊಂಡು ಬರೋಣ.
ಓಕೆ.
ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ನೋಡಿ, ಇಲ್ಲಿ ದಪ್ಪ ತಳ ಪಾತ್ರೆನ ಇಟ್ಕೊಂಡ್ಬಿಟ್ಟು ಇದ್ರ ಒಳಗಡೆ ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ.
ಓಕೆ.
ಅಲ್ಲಿ ಕುಕ್ಕರ್ ಆಗೋ ತನಕ ಇಲ್ಲಿ ಒಗ್ಗರಣೆ ರೆಡಿ ಆಗುತ್ತೆ.
ಹಾಂ. ಓಕೆ.
ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ಇದ್ರೊಳಗಡೆ ಸಾಸಿವೆ ಹಾಕೊಳ್ಳೋಣ.
ಓಕೆ.
ಇದಕ್ಕೆ ಜೀರಿಗೆ ಹಾಕೋಬಾರ್ದು, ಜೀರಿಗೆ ಹಾಕೊಂಡಿದ್ರೆ ಫ್ಲೇವರ್ ಚೇಂಜ್ ಆಗುತ್ತೆ.
ಹಾಂ ಹಾಂ.
ಸಾಸಿವೆ ಚೆನ್ನಾಗಿ ಚಟಪಟ ಅಂತಿರ್ಬೇಕಾದ್ರೆ ಟೊಮೆಟೊನ ಹಾಕೊಳ್ಳೋಣ. ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಟೊಮೆಟೊ ಸಾಫ್ಟ್ ಆಗೋ ತನಕ ಇದೇ ಎಣ್ಣೆಯಲ್ಲಿ ಟೊಮೆಟೊನ ಚೆನ್ನಾಗಿ ಹುರ್ಕೋಬೇಕು ಈ ಥರ.
ಓಕೆ.
ಇದಕ್ಕೆ ಕರಿಬೇವು ಕೂಡ ಹಾಕೋಬಾರ್ದು. ಕೆಲವೊಬ್ರು ಕರಿಬೇವನ್ನ ಹಾಕೋತಾರೆ, ಜೀರಿಗೆನ ಹಾಕೋತಾರೆ, ಬಟ್ ನಿಮ್ಗೆ ಆ ಅಥೆಂಟಿಕ್ ಟೇಸ್ಟ್ ಬರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಗಾಗಿ ಇದಕ್ಕೆ ಕರಿಬೇವು ಕೂಡ ಹಾಕೊಳ್ಳೋಂಗಿಲ್ಲ. ಈ ಸಣ್ಣ ಸಣ್ಣ ಟಿಪ್ಸಿಂದ ನೀವು ಫಾಲೋ ಮಾಡಿ ರೆಸಿಪಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಅಂತೂ ತುಂಬ ಸಖತ್ತಾಗಿ ಬರುತ್ತೆ.
ಹೌದು.
ಸೊ ಇವಾಗ ಇದು ಟೊಮೆಟೊ ಬೇಗ ಕರಗಬೇಕಂತೇಳಿ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕೊಳ್ಳೋಣ.
ಓಕೆ.
ಈ ಟೊಮೆಟೊಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋಬೇಕು. ಇವಾಗ ಈ ಥರ ಮಜ್ಜಿಗೆ ಕಡಿಯೋದಿರುತ್ತಲ್ಲ, ಇದರಿಂದ ಈ ಥರ ಪ್ರೆಸ್ ಮಾಡ್ತಾ ಮಾಡ್ತಾ ಟೊಮೆಟೊನ ನಾವು ಚೆನ್ನಾಗಿ ಮ್ಯಾಶ್ ಮಾಡಿದರೆ ಬೇಗ ಸಾಫ್ಟ್ ಆಗುತ್ತೆ.
ಸ್ಮ್ಯಾಶ್ ಮಾಡಬೇಕು. ಓಕೆ. ಹ್ಞೂ.
ನೋಡಿ, ಈ ಟೊಮೆಟೊ ಒಂದು ಸ್ವಲ್ಪ ಈ ಎಣ್ಣೆಯಲ್ಲಿ ಕರ್ಗೋ ತನಕ ಕುಕ್ಕರ್ ಏನಾಗಿದೆ ಅಂತ ನೋಡೋಣ.
ಹಾಂ.
ನೋಡಿ, ಇಲ್ಲಿ 4 ವಿಸಲನ್ನು ನಾನು ತಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ತುಂಬ ಚೆನ್ನಾಗೆಲ್ಲನೂ ಕುದ್ದಿದೆ.
ಓಕೆ. ಸಾಫ್ಟ್ ಆದರೆ ಸಾಕಲ್ಲ ಪ್ರತಿಭಾ?
ಹೌದು ಆಶಾ.
ಓಕೆ.
ಇವಾಗ ಥರ ಮ್ಯಾಶರಿಂದ ಇದನ್ನು ಈ ಥರ ಪ್ರೆಸ್ ಮಾಡ್ತಾ ಇದನ್ನು ಮ್ಯಾಶ್ ಮಾಡ್ಕೋಬೇಕು.
ಓಕೆ.
ಸೊ ಅದಕ್ಕೆ ಇನ್ನೂ ಒಂದೆರಡು ವಿಸಲ್ ನೀವು ಜಾಸ್ತಿ ತೆಗೆದ್ರೂ ಏನು ತಲೆನೋವಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೇ ನಾನು ಹೇಳಿದೆ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ವಿಸಲ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಇದು ನೀಟಾಗಿ ಇದರಿಂದನೇ ಕಡಿದು ಮ್ಯಾಶ್ ಮಾಡಿದರೆ ಸಹ ತುಂಬ ಚೆನ್ನಾಗಿ ಟೇಸ್ಟು ಫ್ಲೇವರು ಅಥೆಂಟಿಕ್ಕಾಗಿ ಬರುತ್ತೆ.
ಓಕೆ.
ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಗಡಿಬಿಡಿಯಲ್ಲಿ ನೀವು ಇದನ್ನು ಒಂದು ಸ್ವಲ್ಪ ಆರಿದ ನಂತರ ಮಿಕ್ಸರಲ್ಲಿ ಆನ್ ಆಫ್ ಆನ್ ಆಫ್ ಒಂದು 2 ಸರ್ತಿ ಮಾಡಿದರೆ ಮ್ಯಾಶ್ ಆಗುತ್ತೆ.
ಹ್ಞೂ. ಓಕೆ.
ಬೆಳಗ್ಗೆ ಗಡಿಬಿಡಿಯಲ್ಲಿ ಇದನ್ನು ಮ್ಯಾಶ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಆ ಥರನೂ ಕೂಡ ಮಾಡ್ಕೋಬೋದು. ನೋಡಿ, ಇದನ್ನು ಈ ಥರ ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು.
ಓಕೆ.
ಇದ್ರ ಕನ್ಸಿಸ್ಟೆನ್ಸಿ ನೋಡಿ ಪರ್ಫೆಕ್ಟಾಗಿದೆ. ನೀವು ಇನ್ನೂ ದಪ್ಪ ದಪ್ಪ ಬೇಕಂದ್ರೂ ಮಾಡ್ಕೋಬೋದು, ಬಟ್ ತುಂಬ ದಪ್ಪ ದಪ್ಪ ಮಾಡಿದಾಗ ತರಕಾರಿ ಬಾಯಿಯಲ್ಲಿ ಸಿಕ್ಕಿದಾಗ ಮಕ್ಕಳು ಅಷ್ಟು ಇಷ್ಟಪಡ್ತೇನಂಗಿಲ್ಲ. ಸೊ ಹಾಗಾಗ್ಬಿಟ್ಟು ಇಲ್ಲಿ ನಾನು ಈ ಕನ್ಸಿಸ್ಟೆನ್ಸಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ನೀವು ಇದೇ ಕನ್ಸಿಸ್ಟೆನ್ಸಿ ಇಟ್ಕೊಳ್ಳಿ, ತುಂಬ ಫಸ್ಟ್ ಕ್ಲಾಸಾಗಿ ಫ್ಲೇವರ್ ಬಾಯಿಯಲ್ಲಿ ಹಿಂಗೆ ಮೆಲ್ಟ್ ಆಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ.
ಓಕೆ.
ಸೊ ಇವಾಗ ಇದು ನಮ್ಮದು ಕಡ್ದಾಗಿದೆ ತರಕಾರಿ ಎಲ್ಲ.
ಹಾಂ.
ಟೊಮೆಟೊ ಏನಾಗಿದೆ ಅಂತ ನೋಡೋಣ.
ಓಕೆ.
ಇದನ್ನು ಅಷ್ಟೊತ್ತನ ಪಕ್ಕಕ್ಕಿಡೋಣ.
ನೋಡಿ, ತರಕಾರಿ ಎಲ್ಲ ಚೆನ್ನಾಗಿ ಕಡಿಯೋ ತನಕ ಇಲ್ಲಿ ನಮ್ಮದು ಟೊಮೆಟೊ ಕೂಡ ಚೆನ್ನಾಗಿ ಸಾಫ್ಟ್ ಆಗಿದೆ. ಫಸ್ಟ್ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ ಇವಾಗ ಟೊಮೆಟೊಗೆ. ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇಲ್ಲಿ ನೋಡಿ ಹಾಕೊಳ್ಳೋಣ Guntur Byadgi mix red chilli ಪೌಡರನ್ನು ಹಾಕೋತಾ ಇದ್ದೀವಿ. ಪ್ಯೂರ್ ಆರ್ಗ್ಯಾನಿಕ್ ಇದೆ. ಇಲ್ಲೊಂದು 2 ಸ್ಪೂನಷ್ಟು Guntur Byadgi mix red chilli powder ಹಾಕೊಳ್ಳೋಣ. ಯಾರಿಗಾದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ, ನಾವು ಗುಂಟೂರು ಮೆಣಸಿನ್ಕಾಯಿ ತಿನ್ನಲ್ಲ ಅನ್ನೋರು ಬರೇ ಪ್ಯೂರ್ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕೋಬಹುದು.
ಓಕೆ.
ಇವಾಗ ಇಲ್ಲಿ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಹಾಕೊಳ್ಳೋಣ. ಸೊ ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ ಬರೇ ಬದನೆಕಾಯಿ, ಎಣ್ಗಾಯಿ ಪಲ್ಯ, ಸಾಂಬಾರು ಅಷ್ಟೇ ಅಲ್ಲ, ಈ ಥರ ಚಾಟ್ಸ್ಗಳಿಗೂ ಕೂಡ ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಇದು ಆಲ್ ಇನ್ ಒನ್ ಮಸಾಲ ಅಂತಲೂ ಕೂಡ ಅನ್ಬೋದು. ಇದನ್ನು ಕೂಡ ನಾನು ಇಲ್ಲಿ 2 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇದು ಪ್ಯೂರ್ ಆರ್ಗ್ಯಾನಿಕ್. ನಿಮ್ಮ ಮಸಾಲಾಸ್ಗಳು ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ WhatsApp ನಂಬರ್ ಕೊಟ್ಟಿದ್ದೀವಿ. ಆ WhatsApp ನಂಬರ್ಗೆ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಇವಾಗ ಪಾವ್ ಭಾಜಿ ಮಸಾಲ ಹಾಕೊಳ್ಳೋಣ. ನಿಮ್ಮ ಹತ್ರ ಯಾವುದು ಪಾವ್ ಭಾಜಿ ಮಸಾಲ ಇದೆ ಅದನ್ನು ಕೂಡ ಹಾಕೊಳ್ಳೋಣ. ಸೊ ಇವಾಗ ಸೀಕ್ರೆಟ್ Ingridients ಅಂದರೆ ಇದ್ರ ಒಳಗಡೆ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರನ ಹಾಕೊಂಡಿರೋದು. ಅದರಿಂದ ತುಂಬ ಅಥೆಂಟಿಕ್ ಮತ್ತು ತುಂಬ ಚೆನ್ನಾಗಿ ಇದ್ರದ್ದು ಟೇಸ್ಟ್ ಬರುತ್ತೆ. ಇದನ್ನು ಎಣ್ಣೆಯಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿದ್ರೆಲ್ಲ ಸೀಕ್ರೆಟ್ ಮಸಾಲಾನ ಯಾವ ಥರ ನಾವಿಲ್ಲಿ ಯೂಸ್ ಮಾಡಬೇಕು ಅಂತೇಳ್ಬಿಟ್ಟು.
ಓಕೆ.
ಮಹಾರಾಷ್ಟ್ರಲ್ಲಿನೂ ಕೂಡ ಈ ಥರ ಚಾಟ್ಸ್ಗಳಿಗೆ ಮತ್ತು ಈ ಥರ ಫ್ಲೇವರ್ಸ್ಗಳು ಬರಬೇಕು ಅಂದರೆ ಅಲ್ಲಿ ಉತ್ತರ ಕರ್ನಾಟಕದ ಮಸಾಲೆ ಖಾರನ ಬಳಸ್ತಾರೆ.
ಕಲರ್ ಕೂಡ ನೋಡು ಪ್ರತಿಭಾ, ಎಷ್ಟು ಚೆನ್ನಾಗಿ ಬಂದಿದೆ.
ಫಸ್ಟ್ ಕ್ಲಾಸಾಗಿ ಬಂದಿದೆ. ಇದೇನು ಜಾಸ್ತಿ ಹೊತ್ತು ಹುರಿಬೇಕಂತೇನಿಲ್ಲ, ಲೋ ಫ್ಲೇಮಲ್ಲಿ ಇದನ್ನು ಬರೀ ನೀಟಾಗಿ 1 ನಿಮಿಷ ಮಿಕ್ಸ್ ಮಾಡ್ಕೋಬೇಕು.
ಹೌದು. ಹಾಂ. ಓಕೆ, ಜಾಸ್ತಿ ಎಣ್ಣೆನೂ ಬೇಕಿಲ್ಲ.
ಜಾಸ್ತಿ ಎಣ್ಣೆನೂ ಬೇಕಾಗಿಲ್ಲ.
ಹೌದು.
ಇದೆಲ್ಲ ಚೆನ್ನಾಗಿ ಹುರ್ಕೊಂಡ ನಂತರ ನಾವು ಕುದಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ ತರಕಾರಿ, ಅದನ್ನು ಹಾಕೊಳ್ಳೋಣ.
ಹಾಂ ಹಾಂ. ಓಕೆ.
ಅದೇ ಕುಕ್ಕರ್ ಬಾಣಲಿಗೆ ಸ್ವಲ್ಪ ನೀರನ್ನು ಹಾಕೊಂಡಿರೋದು.
ಓಕೆ.
ಇವಾಗ ಲೋ ಫ್ಲೇಮಲ್ಲಿನೇ ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರ ಹೊತ್ತೋಗ್ಬಿಡುತ್ತೆ, ಹಾಗಾಗಿ ನೋಡಿಕೊಂಡು ಬೇಗ ಬೇಗ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದು ಕುದಿಸಿರೋ ತರಕಾರಿದು ಗ್ರೇವಿನ ಇದ್ರ ಒಳಗಡೆ ಹಾಕ್ಕೊಳ್ಳಿ.
ಓಕೆ.
ಇವಾಗ ಫ್ಲೇಮನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇದೊಂದು ಸರ್ತಿ ನೀಟಾಗಿ ಇದೇ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವತ್ತಿಂದ ಈ ರೆಸಿಪಿ ನೀವು ಗೆಸ್ ಮಾಡಿರ್ಬೋದು. ಗೆಸ್ ಮಾಡಿದರೆ ಕಮೆಂಟಲ್ಲಿ ಹಾಕಿ, ಗೆಸ್ ಮಾಡಿಲ್ಲ ಅಂದರೆ ಇವಾಗ ನಾನು ಹೇಳ್ತೀನಿ. ಇವತ್ತೇ ನಾವು ಮಾಡ್ತಾಯಿದ್ದೀವಿ ಸೋಲಾಪುರಿ ಪಾವ್ ಭಾಜಿ, ಭಾರಿ ಫೇಮಸ್ ರೆಸಿಪಿ ಅಂತ ಅನ್ಬೋದು. ಯಾಕಂದರೆ ಇದು ಮಹಾರಾಷ್ಟ್ರದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇವತ್ತು ನೀವು ನೋಡಿದ್ದೀರಾ ಅವ್ರದ್ದು ಪಾವ್ ಭಾಜಿ ಯಾಕೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಯಾಕಂದರೆ ಈ ಥರ ಸೀಕ್ರೆಟ್ ಮಸಾಲ ನೀವು ಒಂದೇ ಒಂದು ಹಾಕಿದರೆ ಸಾಕು, ನಿಮ್ಗೆ ಅದೇ ಫ್ಲೇವರ್ ಬರುತ್ತೆ. ನೀವು ಈ ಥರ ಒಂದು ಸರ್ತಿ ಮಾಡ್ಕೊಂಡು ತಿಂದರೆ 100% ಗ್ಯಾರಂಟಿ ಹೇಳ್ತೀನಿ, ನಿಮ್ಮ ರೆಸಿಪಿ ಫೇಲ್ ಅಂತೂ ಆಗೋಕ್ಕೆ ಚಾನ್ಸ್ ಇಲ್ಲ. ಬಟ್ ಈ ಫ್ಲೇವರ್ ಕೂಡ ನಿಮ್ಮ ಬಾಯಲ್ಲಿ ಹಾಗೆ ಉಳ್ಕೊಂಡಿರುತ್ತೆ. ಇದೇ ಥರ ಮಾಡ್ಕೊಂಡು ತಿಂತೀರಾ. ನೋಡಿ, ಇದು ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಇನ್ನು ಇದ್ರ ಒಳಗಡೆ ನಾವು ಉಪ್ಪು ಹಾಕ್ಕೊಂಡಿಲ್ಲ, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ.
ಹೌದು.
ಟೊಮೆಟೊ ಬೇಯಿಸ್ಬೇಕಾದ್ರೆ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀವಿ, ಅದನ್ನು ನೋಡ್ಕೊಂಡು ಇಲ್ಲಿ ಉಪ್ಪನ್ನು ಹಾಕ್ಕೊಳ್ಳಿ. ನೋಡಿ, ಇವಾಗ ಇನ್ನೊಂದು ಅರ್ಧ ಸ್ಪೂನ್ ಕೆಂಪು ಖಾರದ ಪುಡಿ ಮೇಲ್ಗಡೆಯಿಂದ ಹಾಕ್ಕೊಳ್ಳೋಣ. ಆಮೇಲೆ ಇನ್ನೊಂದು ಸ್ವಲ್ಪ ಪಾವ್ ಭಾಜಿ ಮಸಾಲನೂ ಕೂಡ ಮೇಲ್ಗಡೆಯಿಂದ ಹಾಕ್ಕೊಳ್ಳೋಣ. 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ, ಚಿಕ್ಕ ಸ್ಪೂನಿಂದ.
ಓಕೆ.
ನೋಡಿ, ಇವಾಗ ಇಲ್ಲಿ 1 ಸ್ಪೂನಷ್ಟು ಬೆಲ್ಲದ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಬೆಲ್ಲನೂ ಕೂಡ ಹಾಕ್ಕೋಬೋದು. ಬೆಲ್ಲ ಯಾಕೆ ಹಾಕೋಬೇಕಂದ್ರೆ ಇಲ್ಲಿ ಒಳ್ಳೆ ಟೇಸ್ಟ್ ಮೇಕರಾಗಿ ಕೆಲಸ ಮಾಡುತ್ತೆ, ಮತ್ತು ಎದೆಯಲ್ಲಿ ಉರಿ ಉರಿ ಥರ ಆಗೋದಿಲ್ಲ. ಗ್ಯಾಸ್ಟ್ರಿಕ್ ಆಗುತ್ತೆ ಕೆಲವೊಬ್ಬರಿಗೆ ಮಸಾಲೆ ತಿಂದಾಗ ಅಂತಾರಲ್ಲ, ಸೊ ಈ ಥರ ಹಾಕೊಳ್ಳೋದ್ರಿಂದ ಎದೆಯಲ್ಲಿ ಉರಿ ಆಗೋದಿಲ್ಲ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಉಪ್ಪು ಹಾಕೊಂಡ ನಂತರನೇ ಘಮ ಬರೋಕ್ಕೆ ಶುರು ಆಗೋದು.
ಹೌದು, ಕಲರು ಚೇಂಜ್ ಆಯ್ತು ನೋಡಿ ಪ್ರತಿಭಾ.
ಹೌದು, ತುಂಬ ಫಸ್ಟ್ ಕ್ಲಾಸಾಗಿ ಕಲರ್ ಬರುತ್ತೆ. ಈ ಮೆಥಡಲ್ಲಿ ಒಂದ್ಸರ್ತಿ ಮಾಡಿ. ಇವತ್ತಿಂದ ಈ ಕ್ವಾಂಟಿಟಿ ನೋಡೋಕೆ ಹೋದರೆ ಒಂದು 20-25 ಜನ ಆರಾಮಾಗಿ ತಿನ್ಕೋಬೋದು.
ಹೌದು, ಬರ್ತ್ಡೇ ಪಾರ್ಟಿಗೆಲ್ಲ.
ಸೊ ಬರ್ತಡೇ ಮಾಡ್ಕೋಬೋದು ಆಶಾ. 50ರಿಂದ 100 ಜನಕ್ಕೂ ಮಾಡ್ಕೊಳ್ಳೋದು ಕಷ್ಟ ಅನಿಸೋದಿಲ್ಲ, ಬೇಗನೆ ಆಗುತ್ತೆ.
ಹೌದು.
ಇವಾಗ ಇದ್ರೊಳಗಡೆ ಬಟರ್ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ ಬೆಣ್ಣೆನ, ನೀವು ಬೇಕಂದರೆ ತುಪ್ಪ ಕೂಡ ಹಾಕ್ಕೋಬೋದು.
ಓಕೆ.
ಡಯಟ್ ಮಾಡೋರು, ವೆಯ್ಟ್ ಲಾಸ್ ಮಾಡೋರು, ನಾವು ಬೆಣ್ಣೆ ತಿನ್ನಂಗಿಲ್ಲ ಅನ್ನೋರು ಬೆಣ್ಣೆನ ಸ್ಕಿಪ್ ಮಾಡ್ಕೋಬೋದು. ಬಟ್ ನ್ಯಾಚುರಲ್ ನಿಮ್ಮ ಮಕ್ಕಳಿಗೆಲ್ಲ ಕೊಡಬೇಕಾದ್ರೆ ಈ ಥರ ಬೆಣ್ಣೆದಲ್ಲಿಯೇ ಹಾಕಿ ಮಿಕ್ಸ್ ಮಾಡಿ ಕೊಡಿ, ಆವಾಗ ನಿಮಗೆ ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಇದನ್ನು 1 ನಿಮಿಷ ನಾವು ಇದೇ ಥರ ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ಳೋಣ.
ಓಕೆ.
ನೋಡಿ, ಇದನ್ನು 1 ನಿಮಿಷ ಇದೇ ಥರ ಕೈ ಆಡಿಸ್ತಾ ಆಡಿಸ್ತಾ ತಿರುಗಿಸ್ಕೊಂಡಿರೋದು. ದಪ್ಪ ತಳ ಇದೆ ಅಂದರೆ ನಾನು ಅಂದ್ಕೊಳ್ಳೋ ಹಂಗಿಲ್ಲ, ಬಿಟ್ಟು ಬಿಟ್ಟು ತಿರುಗಿಸ್ಕೋಬೋದು. ಅಕಸ್ಮಾತ್ ನಿಮ್ಮ ತಳ ತೆಳುವಿದೆ ಅಂದರೆ ನೀವು ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾನೆ ಕುದಿಸ್ಕೋಬೇಕಾಗತ್ತೆ.
ಓಕೆ.
ಆಲ್ರೆಡಿ ತರಕಾರಿ ಎಲ್ಲ ಚೆನ್ನಾಗಿ ಕುಕ್ಕರಲ್ಲಿ ಬೆಂದಿರುತ್ತೆ ಆಶಾ, ಹಾಗಾಗಿಬಿಟ್ಟು ಇಲ್ಲೇನು ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ.
ಬೆಂದಿರುತ್ತೆ. ಹಾಂ. ಓಕೆ.
ಇದಕ್ಕೆ ಕೊತ್ತಂಬರಿ ಕೂಡ ಹಾಕೋಬೇಡಿ, ಕೊತ್ತಂಬರಿ ಹಾಕೊಂಡಿದ್ರು ಕೂಡ ಟೇಸ್ಟ್ ಡಿಫ್ರೆನ್ಸ್ ಆಗುತ್ತೆ.
ಓಕೆ.
ಸೊ ಇವಾಗ ಇದು ನಮ್ಮದು ಪಾವ್ ಭಾಜಿ, ಇದು ಭಾಜಿ ರೆಡಿಯಾಗಿದೆ. ಇದನ್ನು ಪಕ್ಕಕ್ಕಿಡೋಣ. ಇಲ್ಲೊಂದು ತೆವಿನ ಬಿಸಿ ಮಾಡೋಕೆ ಇಟ್ಕೊಂಡಿರೋದು, ಮತ್ತು ಇಲ್ಲಿ ಪಾವ್ ಭಾಜಿದ್ದು ಪಾವನ್ನು ತಗೊಂಡಿರೋದು.
ಓಕೆ.
ಇದನ್ನು ಮಧ್ಯದಲ್ಲಿ ಈ ಥರ ಕಟ್ ಮಾಡ್ಕೋಬೇಕು. ಇವಾಗ ಒಂದು ಸ್ವಲ್ಪ ತುಪ್ಪ ಹಚ್ಕೊಳ್ಳೋಣ. ನೀವು ಬೇಕಂದರೆ ಬೆಣ್ಣೆ ಕೂಡ ಹಚ್ಕೋಬೋದು, ಬಟ್ ಇಲ್ಲಿ ನಾನು ತುಪ್ಪ ಹಚ್ಕೋತಾ ಇದ್ದೀನಿ.
ಓಕೆ.
ಇದ್ರದ್ದು ಕೂಡ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಮೇಲ್ಗಡೆ ಕೂಡ ಹಚ್ಕೊಳ್ಳೋಣ. ಸೂಪರ್ ಟೇಸ್ಟು, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ಈ ಥರ ನೀವು ಪಾವನ್ನು ಬಿಸಿ ಮಾಡ್ಕೋಬೋದು. ಒಂದೇ ಸರ್ತಿಗೆ ಜಾಸ್ತಿ ಪಾವು ಕೂಡ ಬಿಸಿ ಮಾಡ್ಕೋಬೋದು. ಇದನ್ನು ತಿರುಗಿಸ್ಕೊಳ್ಳೋಣ. ಈ ಪಾವನ್ನು ಬಿಸಿ ಮಾಡಬೇಕಾದ್ರೆ ಪಾವನ್ನು ಒತ್ತಬಾರ್ದು, ಜಸ್ಟ್ ಇದೇ ಥರ ಬಿಸಿ ಮಾಡ್ಕೋಬೇಕು.
ಹ್ಞೂ ಹ್ಞೂ. ಓಕೆ.
ನೋಡಿ, ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಈ ಥರ ಇಷ್ಟೇ ನಮಗೆ ಪಾವನ್ನು ಬಿಸಿ ಮಾಡ್ಕೋಬೇಕು. ಇವಾಗ ಈ ಬಿಸಿ ಬಿಸಿ ಪಾವನ್ನು ನೋಡಿ, ಬಿಸಿ ಬಿಸಿ ಪಾವ್ ಭಾಜಿದ ಭಾಜಿ ರೆಡಿಯಾಗಿದೆ. ತುಂಬ ಹೆಲ್ದಿ, ಕಡಿಮೆ ಟೈಮಲ್ಲಿ ಮತ್ತು ಕಮ್ಮಿ ಎಣ್ಣೆಯಲ್ಲಿ ಮಾಡ್ಕೊಳ್ಳೋಂಥ ಒಂದು ರೆಸಿಪಿ ಅಂತಲೂ ಅನ್ಬೋದು.
ಕಮ್ಮಿ ಎಣ್ಣೆ, ಜಾಸ್ತಿ ತರಕಾರಿ.
ಹೌದು ಆಶಾ, ಸೂಪರಾಗಿರುತ್ತೆ. ನೀವು ಬ್ರೇಕ್ಫಾಸ್ಟಿಗೂ ಮಾಡ್ಕೊಂಡು ತಿನ್ಕೋಬೋದು.
ಹೌದು.
ಇವಾಗ ಇದಕ್ಕೆ ನಮ್ಮದು ಪಾವ್ ಆಮೇಲೆ ಹಸಿ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ.
ಓಕೆ.
ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ.
ಹ್ಞೂ.
ಕೊತ್ತಂಬರಿ ಸೊಪ್ಪನ್ನು ಕೂಡ ಈ ಈರುಳ್ಳಿ ಮೇಲೆ ಈ ಥರ ಇಟ್ಕೊಳ್ಳೋಣ. ಆಮೇಲೆ ಲೆಮನ್.
ವಾವ್.
ನೋಡಿ, ಇಲ್ಲಿ ನಮ್ಮದು ಎಲ್ಲರದು ಫೇವ್ರೇಟ್ ಮತ್ತು ಫೇಲ್ ಆಗ್ಲಾರ್ದಂಥದ್ದು, 100 ಜನಕ್ಕೆ ಮಾಡಿದ್ರು ಫೇಲ್ ಆಗ್ಲಾರ್ದಂಥ ಒಂದು ರೆಸಿಪಿ ಅಂತಲೂ ಅನ್ಬೋದು. ಅಷ್ಟು ಪರ್ಫೆಕ್ಟ್ ರೆಸಿಪಿ ಇದು. ನೀವು ನೋಡ್ಬಿಟ್ಟು ನಿಮ್ಮ ಬಾಯಲ್ಲಿ ನೀರು ಬರ್ತಾಯಿದ್ರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ಕಮೆಂಟು ದಯವಿಟ್ಟು ಹಾಕಿ ಈ ರೆಸಿಪಿ ಹೆಂಗೆ ಬಂತು ಅಂತ ಹೇಳ್ಬಿಟ್ಟು. ಅದ್ರ ಜೊತೆ ಇವಾಗ ಇದನ್ನು ತಿನ್ನೋದು ಹೆಂಗಪ್ಪ ಅಂದರೆ ನೋಡಿ, ಇದನ್ನು ಈ ಥರ ಕಟ್ ಮಾಡಿಕೊಂಡು ನೀವು ಬೇಕಂದರೆ ಸ್ಪೂನಿಂದ ಈ ಥರ ಪಲ್ಯನ ಹಾಕ್ಕೊಳ್ಳಿ. ಸ್ವಲ್ಪ ಲೆಮನ್ನು, ಈರುಳ್ಳಿ, ಆಮೇಲೆ ಲೆಮನ್ನು. ನೀವು ಬೇಕಂದರೆ ಇದಕ್ಕೇ ಹಿಂಡ್ಕೊಳ್ಳಿ, ಇಲ್ಲ ಅಂದರೆ ಪಲ್ಯದಲ್ಲಿನೂ ಕೂಡ ಈ ಥರ ಹಿಂಡ್ಕೊಂಡು ತಿನ್ಕೋಬೋದು. ನೋಡಾಶ, ಹೆಂಗೈತೆ ಆಶಾ?
ಸೂಪರಾಗಿದೆ ಪ್ರತಿಭಾ.
ಚೆನ್ನಾಗೈತಾ?
ಮಸಾಲ ಕರೆಕ್ಟಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ತರಕಾರಿ ತಿನ್ನಲ್ಲ ಅಂದರೆ ಮಾತ್ರ 100% ಈ ಥರ ಮಾಡ್ಕೊಡ್ಬೋದು ನೋಡು.
ವಾವ್. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದ್ಸರ್ತಿ ಈ ಎಲ್ಲ ಮೆಥಡನ್ನು ಯೂಸ್ ಮಾಡಿ, ಟಿಪ್ಸನ್ನು ಯೂಸ್ ಮಾಡಿ, ಸೀಕ್ರೆಟ್ ಮಸಾಲಾನ ಯೂಸ್ ಮಾಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ. ನಿಮ್ಮ ಮನೆಯಲ್ಲಿ ಈ ಪಾವ್ ಭಾಜಿ ರೆಸಿಪಿ ಯಾವ ಥರ ಬಂತು ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರುಚಿ, ಹೊಸ ಹೊಸ ಅಡುಗೆ ಜೊತೆ ನಮ್ಮ Wishful Aduge Maneಯಲ್ಲಿ.
Thank you.
Thank you.